ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ಪೂಜ್ಯ ಶ್ರೀಮನ್ ಮಹಾರಾಜ್ ನಿರಂಜನ್ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರನ್ನು, ಎಲ್ಲ ಶಿವಯೋಗಿಗಳನ್ನು, ಮಹಾಪುರುಷರನ್ನು ಸ್ಮರಿಸುತ್ತಾ ಇಂದಿನ ಈ ಪವಿತ್ರವಾದಂತಹ ಒಂದು ಕಾರ್ಯಕ್ರಮ ಪೂಜ್ಯ ಐದು ಸಾವಿರ ಐದುನೂರ ಐವತ್ತೈದು ಕೆಜಿ ನಾಣ್ಯಗಳಿಂದ ಆನೆ ಅಂಬಾರಿ ಸಹಿತ ಪೂಜ್ಯರ ತುಲಾಭಾರ ಭಾವೈಕ್ಯತಾ ರಥಯಾತ್ರಾ ಸಮಾರೋಪ ಮತ್ತೆ ಜೀವನ ದರ್ಶನ ಪ್ರವಚನ ಗ್ರಂಥಗಳ ಬಿಡುಗಡೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಪರಂ ಪೂಜ್ಯ ಶ್ರೀ ಸಿದ್ದರಾಮ ಮಹಾಸ್ವಾಮಿಗಳವರು, ನಿರಂಜನ ಜಗದ್ಗುರುಗಳು, ಶಿರಹಟ್ಟಿ ಸಂಸ್ಥಾನದ ಪೀಠಾಧಿಪತಿಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಮಹಾರಾಜ್ ನಿರಂಜನ್ ಜಗದ್ಗುರು ಗುರುಸಿದ್ಧರಾಗಿ ವಿಜೇಂದ್ರ ಮಹಾಸ್ವಾಮಿಗಳವರಿಗೆ ಮೂರು ಸಾವಿರ ಹುಬ್ಬಳ್ಳಿ ಗುರುಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸಿರುವಂತ ಪರಂ ಪೂಜ್ಯ ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳವರಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದ ಉದ್ಘಾಟಕರಾದಂತಹ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಕೇಂದ್ರ ಸಚಿವರಾದಂತಹ ಶ್ರೀ ಪ್ರಹ್ಲಾದ್ ಜೋಶಿ ಅವರೇ, ಅಧ್ಯಕ್ಷತೆ ವಹಿಸಿದಂತ ಮಾನ್ಯ ಶ್ರೀ jagadish shettar ಅವರೇ, ಕಾರ್ಯಕ್ರಮದಲ್ಲಿ ಇವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಎಂ ಬಿ ಪಾಟೀಲ್ ರವರೇ, ದೀಪ ಪ್ರಜ್ವಲನೆ ಮಾಡಿದಂತ ಶ್ರೀ ಬಿ ವೈ ವಿಜಯೇಂದ್ರ ಅವರೇ, ಇಲ್ಲಿ ನಮ್ಮ ಆತ್ಮೀಯರಾದಂತಹ ಕಾರ್ಯಾಧ್ಯಕ್ಷರಾದ ಶ್ರೀ ಸಲೀಂ ಅಹಮದ್ ರವರೇ, ಮತ್ತೆ ವೇದಿಕೆ ಮೇಲೆ ಅನೇಕ ಜನ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಿದ್ದಾರೆ.
Karunada Jana YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ.
ನನ್ನ ಆತ್ಮೀಯ ಮಿತ್ರಗಳಾದಂತ ಎಲ್ಲ ವಿಧಾನಸಭೆಯ ವಿಧಾನ ಪರಿಷತ್ತಿನ ಹಾಲಿ ಮತ್ತು ಮಾಜಿ ಶಾಸಕರಿದ್ದಾರೆ, ಮತ್ತೆಲ್ಲ ವೇದಿಕೆ ಮೇಲೆ ಹರಗುರು ಚರಮೂರ್ತಿಗಳಿದ್ದಾರೆ. ಹೀಗೆ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಮತ್ತೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ಈ ಒಂದು ಪೂಜ್ಯರ ಈ ಸಂಸ್ಥಾನದ ಪೀಠದ ಭಕ್ತಾದಿಗಳಾದಂತ ಸುಮಾರು ಸಾವಿರಾರು ಜನ ಒಂದಿಲ್ಲಿ ಸೇರಿದಿರಿ. ಅಭಿಮಾನಿಗಳು ಮತ್ತೆ ಮಾಧ್ಯಮದ ಮಿತ್ರರು ಎಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಐದು ಆನೆ ಅಂಬಾರಿ ಉತ್ಸವ ಏನು ಇವತ್ತು ಪೂಜ್ಯರ ತುಲಾಭಾರ ಕಾರ್ಯಕ್ರಮ ಒಂದು ಕಡೆ ನಡೀತಾ ಇದೆ. ಹೀಗಾಗಿ ಇದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೆ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದ್ದೆ ನನ್ನ ಸೌಭಾಗ್ಯ ಅಂತ ಹೇಳಿ ನಾನು ತಿಳ್ಕೊಳ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಈಗಾಗಲೇ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಎಂ ಬಿ ಪಾಟೀಲ್ ಅವರು ಮಾತನಾಡಿದ್ದಾರೆ. ಇದು ಒಂದು ಭಾವೈಕ್ಯತೆಯ ಕೇಂದ್ರ. ಯಾವ ರೀತಿಯಲ್ಲಿ ಇಲ್ಲಿ ಸರ್ವಧರ್ಮ ಸಮನ್ವಯದ ಕೇಂದ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ರಾಷ್ಟ್ರ ಇದು ಧಾರ್ಮಿಕ ಪ್ರಧಾನವಾದಂತಹ ಒಂದು ರಾಷ್ಟ್ರ, ಅತ್ಯಂತ ಪುಣ್ಯಭೂಮಿ. ಇಲ್ಲಿ ಅನೇಕ ಜನ ಮಹಾಪುರುಷರು, ಅನೇಕ ಜನ ಸೂಫಿ ಸಂತರು ಇವತ್ತಿಲ್ಲಿ ಮಹಾತ್ಮರು ಆಗಿ ಹೋಗಿದ್ದಾರೆ. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿ ವಿಶ್ವಗುರು ಬಸವಣ್ಣನವರು ಇಡೀ ಜಗತ್ತೇ ಬೆಚ್ಚಿ ಬೆರಗಾಗುವಂತ ಒಂದು ಸಮಾಜ ಧಾರ್ಮಿಕ ಕ್ರಾಂತಿಯನ್ನು ಮಾಡ್ತಾರೆ. ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ ಅಂತ ಹೇಳಿ ಸುಂದರವಾದಂತ ಭವ್ಯವಾದಂತ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂತ ಒಂದು ಆದರ್ಶಗಳನ್ನು ನಮ್ಮೆಲ್ಲರಿಗೆ ಕೊಡ್ತಾರೆ. ಇವತ್ತು ಅದೇ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಅನೇಕ ಶ್ರೀಮನ್ ಮಹಾರಾಜ್ ನಿರಂಜನ ಜಗದ್ಗುರು ಫಕೀರ್ ಸಿದ್ದರಾಮ ಮಹಾಸ್ವಾಮಿಗಳು ಈ ಒಂದು ಸಂಸ್ಥಾನ ಮಠಕ್ಕೆ ತನ್ನದೇ ಆದಂತಹ ಒಂದು ಶ್ರೇಷ್ಠ ಇತಿಹಾಸ ಇದೆ, ಪರಂಪರೆ ಇದೆ, ಸಂಸ್ಕೃತಿ ಇದೆ. ಇಲ್ಲಿ ಎಲ್ಲ ಅಂದ್ರೆ ಹಿಂದೂ ಮುಸ್ಲಿಂ ನಮ್ಮೆಲ್ಲರ ಏನ್ ಭಾವೈಕ್ಯತೆ ಇದೆ, ನಾವೆಲ್ಲರೂ ಒಂದೇ ಅನ್ನುವಂತ ಒಂದು ಭಾವನೆ ಇದೆ. ಇದು ನಿಜವಾಗಿಯೂ ಎಲ್ಲರಿಗೂ ಮಾದರಿಯಾಗಿದೆ. ನಮ್ಮ ರಾಷ್ಟ್ರದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಮಠಮಾನ್ಯಗಳು ಒಂದು ದೊಡ್ಡ ಅತ್ಯಂತ ಮಹತ್ವದಾದಂತ ಒಂದು ಪಾತ್ರವನ್ನು ವಹಿಸಿದ್ದಾವೆ. ಹಿಂದಿನ ಕಾಲದಲ್ಲಿ ಮಠಗಳು ತಮ್ಮ ತಮ್ಮ ಧರ್ಮದ ವಿಚಾರ, ಪ್ರಚಾರ, ಆ ಧರ್ಮದ ಸಂಘಟನೆ ಅವೆಲ್ಲ ಮಾಡಲಿಕ್ಕೆ ಹುಟ್ಟಿದಂತ ಮಠಮಾನ್ಯಗಳು ಕಾಲಕ್ರಮೇಣ ಸಮಾಜವನ್ನು ಇವತ್ತು ಉನ್ನತೀಕರಣದತ್ತ ಹೋಗ್ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡು ಇವತ್ತು ಅನೇಕ ರೀತಿಯಲ್ಲಿ ಸಮಾಜದ ಸುಧಾರಣೆಗಾಗಿ ಶಿಕ್ಷಣ ಕೊಡುವಂಥದ್ದು, ಆಶ್ರಯ ಕೊಡುವಂಥದ್ದು, ದಾಸೋಹ ಕೊಡುವಂಥದ್ದು, ಅವರಿಗೆ ಧಾರ್ಮಿಕ ಸಂಸ್ಕಾರ ಕೊಡುವಂತ ಕೆಲಸ ಕಾರ್ಯ ಮಾಡಿದ್ದಾವೆ. ಹೀಗಾಗಿ ನಮ್ಮ ಮಠಮಾನ್ಯಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಅತ್ಯಂತ ದೊಡ್ಡ ಮಟ್ಟದ ಒಂದು ಕೊಡುಗೆ ಕೊಟ್ಟಿದ್ದಾವೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹೀಗಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ, ಇವತ್ತು ಅನೇಕ ರೀತಿಯಲ್ಲಿ ಸಂಘ ಸಂಸ್ಥೆಗಳು, ಮಠಮಾನ್ಯಗಳು ಯಾವ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಆ ಒಂದು ಸವಲತ್ತುಗಳು ಇರದೇ ಇದ್ದಂತಹ ಸಂದರ್ಭದಲ್ಲಿ ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮೀಯ ಜನರಿಗೆ ಆಶ್ರಯ ಕೊಟ್ಟು, ಅವ್ರಿಗೆ ಅನ್ನ ಕೊಟ್ಟು, ಅವ್ರಿಗೆ ಶಿಕ್ಷಣ ಕೊಟ್ಟು, ಅವ್ರಿಗೆ ಧಾರ್ಮಿಕ ಸಂಸ್ಕಾರ ಕೊಟ್ಟಂತಹ ಕೀರ್ತಿ ಈ ಮಠಮಾನ್ಯಗಳಿಗೆ ಸಲ್ತದೆ.
Karunada Jana YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ.
ಹೀಗಾಗಿ ಇಂಥ ಒಂದು ಮಠಮಾನ್ಯಗಳು ಇವತ್ತು ಇವತ್ತಿನ ದಿನಮಾನಗಳಲ್ಲಿ ಏನು ನಮ್ಮಲ್ಲಿ ಸರ್ವಧರ್ಮ ಸಮನ್ವಯದ ಅವಶ್ಯಕತೆ ಇದೆ, ಏನು ಭಾವೈಕ್ಯತೆ ಅವಶ್ಯಕತೆ ಇದೆ, ಆ ರೀತಿಯಲ್ಲಿ ಈ ಮಠಾನು ಇವತ್ತು ಈ ದೇಶದಲ್ಲಿ ಅನೇಕ ಜಾತಿ, ಅನೇಕ ಭಾಷೆ, ಅನೇಕ ಧರ್ಮೀಯ, ಅನೇಕ ಪ್ರಾಂತದ ಜನ ವಾಸ ಮಾಡ್ತಾ ಇದ್ದಾರೆ. ಇದು ಬಹುತ್ವದ ರಾಷ್ಟ್ರ. ಈ ಬಹುತ್ವದ ರಾಷ್ಟ್ರದಲ್ಲಿ ನಾವೆಲ್ಲ ಸಹೋದರಂತೆ, ಅಣ್ಣ ತಮ್ಮಂದಿರಂತೆ ಇರುವಂತದ್ದು ಬಹಳ ಅವಶ್ಯಕತೆ ಇದೆ. ಹೀಗಾಗಿ ಇವತ್ತೇನು ಮೊದಲಿನಿಂದಲೂ ಹಿಂದೂಗಳಿರ್ಬೋದು, ಮುಸ್ಲಿಂಗಳಿರ್ಬೋದು, ನಾವೆಲ್ಲ ಸಹೋದರರಂತೆ ಬಾಳಿದ್ದೇವೆ. ಈ ದೇಶದಲ್ಲಿ ಸಾವಿರಾರು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಇವತ್ತನ್ನು ಒಡೆದಾಳುವ ನೀತಿಯನ್ನು ಅನುಸರಿಸಿ ಬೇರೆ ಬೇರೆ ಅನ್ನುವಂತ ಒಂದು ರೀತಿಯಲ್ಲಿ ಸಮಾಜವನ್ನು, ಸಾಮರಸ್ಯವನ್ನು ಕದಡುವಂತಹ ಕೆಲಸವನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ನೀವು ನೋಡಿ ಯಾವ ರೀತಿಯಲ್ಲಿ ಇವತ್ತು ಅದಾದ ಮೇಲೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೇನು ಈ ದೇಶದ ಒಂದು ನೂರ ನಲವತ್ತು ಕೋಟಿ ಜನ ನಾವೆಲ್ಲರೂ ಸಹೋದರರು ಅನ್ನುವಂತ ರೀತಿಯಲ್ಲಿ ವಿಭಿನ್ನತೆಯಲ್ಲಿ ಏಕತೆ ಅಂತ ಹೇಳಿ ಸಾರಿ ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯನ್ನು ಕಾಪಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಮತ್ತೆ ಬರ್ತಾ ಬರ್ತಾ ಒಂದು ರೀತಿಯ ಅರಾಜಕತೆ, ಒಂದು ರೀತಿಯ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಇವತ್ತು ವೈಷಮ್ಯ ನಾವು ನೋಡ್ತಾ ಇದ್ದೇವೆ. ಈ ವೈಷಮ್ಯದಿಂದ ಸಮಾಜದಲ್ಲಿ ಸಾಮರಸ್ಯ ಕದಡ್ತಾ ಇದೆ. ಹೀಗಾಗಿ ಈ ಸಾಮರಸ್ಯ ಉಳಿಬೇಕು ಅಂತ ಹೇಳಿದ್ರೆ ಈ ಹಿಂದೆ ಮಹಾತ್ಮ ಗಾಂಧೀಜಿಯವರು ಒಂದು ಹೇಳ್ತಾರೆ, ರಘುಪತಿ ರಾಘವ ರಾಜಾರಾಮ್, ಇವತ್ತು ಪತೀತ ಪಾವನ ಸೀತಾರಾಮ್, ಇವತ್ತು ಈಶ್ವರಲ್ಲ ತೇರೆ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತೇಳಿ. ಹೀಗಾಗಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಬಾಯಿ ಬಾಯಿ ಅನ್ನುವಂತ ರೀತಿಯಲ್ಲಿ ನಾವೆಲ್ಲ ನಡೆದುಕೊಂಡಿದ್ದೇವೆ. ಅದಕ್ಕೆ ಒಂದು ಧರ್ಮದವರು ಮತ್ತೊಂದು ಧರ್ಮದವರನ್ನು ಇವತ್ತು ದ್ವೇಷ ಮಾಡಿದ್ದರೆ ಅದು ರಾಮರಾಜ್ಯ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪರಸ್ಪರ ಪ್ರೀತಿ ವಿಶ್ವಾಸ ಇದ್ರೆ ಮಾತ್ರ ಇವತ್ತು ರಾಮರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಆಗ್ತದೆ. ದ್ವೇಷ ಮಾಡಿದ್ರೆ ಅದು ದ್ವೇಷದ ರಾಜ್ಯ ಆಗ್ತದೆ. ಆ ದೃಷ್ಟಿಯಿಂದ ಈ ಮಠ, ಇಂಥ ಮಠ ಏನಿದಾವೆ, ಈ ಭಾವೈಕ್ಯತೆ ಮಠದ ಸಂಖ್ಯೆ ಜಾಸ್ತಿ ಆಗ್ಬೇಕು. ಇನ್ನು ಇದನ್ನು ನಮ್ಮ ಯುವಕರಿಗೆ, ಯುವತಿಯರಿಗೆ ಯಾರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಅವರಲ್ಲಿ ಅದಮ್ಯವಾದಂತ ಉತ್ಸಾಹ ಇದೆ, ಚೈತನ್ಯ ಇದೆ, ಶಕ್ತಿ ಇದೆ. ಅವರಿಗೆ ಮುಖ್ಯವಾಹಿನಿಯಲ್ಲಿ ತರುವಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಮಠ ಇದರ ಸೇವೆ ಇವತ್ತು ಪೂರಕವಾಗಿರಲಿ. ಈ ಮಠದ ಸೇವೆಯಿಂದ ಸಮಾಜದಲ್ಲಿ ಶಾಂತಿ ಉಳಿಲಿ. ಈಗೇನು ಪೂಜ್ಯರು ವಸ್ತ್ರ ಧರಿಸಿದ್ದಾರೆ, ಇವತ್ತು ಬಿಳಿ ವಸ್ತ್ರ, ಈ ಬಿಳಿ ಇವತ್ತು ಸತ್ಯದ ಸಂಕೇತ ಆಗಿದೆ. ಹಸಿರು ಹಸಿರು ವಸ್ತ್ರ, ಈ ವಸ್ತ್ರ ಇವತ್ತು ಸತ್ಯ ಶಾಂತಿಯ ಸಂಕೇತವಾಗಿದೆ. ಅದೇ ರೀತಿಯಲ್ಲಿ ಕೇಸರಿ, ಈ ಕೇಸರಿ ಏನಿದೆ ಅಲ್ಲ, ಪೂಜ್ಯರು ಅವರು ಮುಂಡಾಸ್ ಹಾಕಿಕೊಳ್ತಾರೆ, ಇದು ಅಹಿಂಸೆಯ ಸಂಕೇತ ಆಗಿದೆ. ಸತ್ಯ, ಶಾಂತಿ, ಅಹಿಂಸೆಯ ಸಂಕೇತವಾಗಿರುವಂತ ಈ ಒಂದು ಮಠ, ಇವತ್ತಿಂಥ ಮಠಗಳು ಇವರ ಒಂದು ಆದರ್ಶಗಳು ಎಲ್ಲಾ ಕಡೆ ಬಿತ್ತರಿಸಲಿ, ಸಮಾಜದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಬರಲಿ. ಈ ರಾಷ್ಟ್ರದ ಏಕತೆ, ಅಖಂಡತೆ, ಸಮಗ್ರತೆ ಇನ್ನೂ ಹೆಚ್ಚಿಗೆ ಬಲಿಷ್ಠವಾಗಿ ಬೆಳೀಲಿ, ಸಾಮರಸ್ಯ ಬೆಳೀಲಿ ಅಂತ ಹೇಳಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಹಾರೈಸಿ ನಾವೆಲ್ಲ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಅದಕ್ಕೆ ತಾವೆಲ್ಲ ಪೂಜ್ಯರು ಅನುವು ಮಾಡಿಕೊಡ್ಬೇಕು ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.